ಇಂದು ಸಂಜೆ ಆರು ಐವತ್ತೈದರ ಸುಮಾರಿಗೆ ದೆಹಲಿಯ ಕೆಂಪು ಕೋಟೆಯ ಗೇಟ್ ನಂಬರ್ ಒಂದರಲ್ಲಿ ಏನು ಮೆಟ್ರೋ ಸ್ಟೇಷನ್ ಇದೆ, ಮೆಟ್ರೋ ಸ್ಟೇಷನ್ನ ಗೇಟ್ ನಂಬರ್ ಒಂದರಲ್ಲಿ ಭೀಕರವಾಗಿರ್ತಕ್ಕಂತಹ ಕಾರು ಸ್ಫೋಟಗೊಂಡಿದೆ. ಕಾರು ಸ್ಫೋಟಗೊಂಡ ಆ ಒಂದು ತೀವ್ರತೆಗೆ ಸುಮಾರು ಹತ್ತು ಜನ ಬಲಿಯಾಗಿದ್ದಾರೆ ಅನ್ನುವಂತ ಮಾಹಿತಿ ಬರ್ತಾ ಇದೆ. ಅದರಂತೆ ಸುಮಾರು ಮೂವತ್ತು ಜನ ಈಗಾಗಲೇ ಗಾಯಾಳುಗಳಿಗೆ ಚಿಕಿತ್ಸೆ ನೀಡಲಾಗ್ತಾ ಇದೆ. ಆಸ್ಪತ್ರೆಗೆ ತಲುಪುವ ಮುಂಚೆನೆ ಸುಮಾರು ಎಂಟು ಜನ ಅಸುನೀಗಿದ್ರು ಅನ್ನುವಂತ ಒಂದು ರಣಭೀಕರವಾಗಿರ್ತಕ್ಕಂಥ ಮಾಹಿತಿ ಬರ್ತಾ ಇದೆ. ಸ್ಥಳಕ್ಕೆ I B ಮತ್ತು ಎನ್ I A ಮತ್ತು ಇನಿ- ವಿವಿಧ ರೀತಿಯ ಎಲ್ಲ ನಮ್ಮ ಪೊಲೀಸ್ ಇಲಾಖೆಯ ಇನ್ವೆಸ್ಟಿಗೇಷನ್ ಆಫೀಸರ್ಗಳೆಲ್ಲರೂ ಕೂಡ ತಲುಪಿದ್ದಾರೆ. ಇದರ ಇಂಚಿಂಚು ಮಾಹಿತಿಯನ್ನ ಕೂಡ ಆ, ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವರು ಪಡೆದುಕೊಳ್ತಾ ಇದ್ದಾರೆ. ಇ- ಇಂದು ಬೆಳಗ್ಗೆ ಏನಪ್ಪಾ ಅಂದ್ರ ಆ ಏನು ಹರಿಯಾಣದ ಆ, ದಲ್ಲಿ ಒಂದು ಎರಡು ಸಾವಿರದ ಒಂಬೈನೂರು ಕೆಜಿ ಸ್ಫೋಟಕವನ್ನು ವಶಪಡಿಸಿಕೊಂಡು ಉಗ್ರಗಾಮಿಗಳನ್ನ ಬಂಧಿಸಲಾಗಿತ್ತು. ಬಹುಶಃ ಅದಾದ ನಂತರ ಸಂಜೆ ಆರು ಐವತ್ತೈದರ ಸುಮಾರಿಗೆ ದೆಹಲಿಯ ಕೆಂಪುಕೋಟೆಯ ಮೆಟ್ರೋ ಸ್ಟೇಷನ್ನ ಗೇಟ್ ನಂಬರ್ ಒಂದರಲ್ಲಿ ಏನೊಂದು ಈ ಒಂದು ಕಾರ್ ಸ್ಫೋಟಗೊಂಡಿದೆ. ಇದರ ತೀವ್ರತೆಗಾಗಿ ಅಲ್ಲಲ್ಲಿ ಛಿದ್ರ ಛಿದ್ರವಾಗಿ ಮನುಷ್ಯರ ದೇಹದ ಭಾಗಗಳು ಬಿದ್ದಿದ್ದಾವನ್ನುವಂತಹ ಮಾಹಿತಿ ಬರ್ತಾ ಇದೆ. ಬಹುಶಃ ಇದೇನು ಉಗ್ರರ ದಾಳಿಯೋ ಅಥವಾ car C N G car ಏನಾದ್ರೂ ಸ್ಫೋಟಗೊಂಡಿದೆಯೋ ಅಥವಾ ಬೇರೆ ಏನಾದ್ರೂ ಕಾರಣ ಇದೆಯೋ ಅನ್ನುವಂಥದ್ದನ್ನ ಈಗಾಗಲೇ ಪೊಲೀಸರು ತನಿಖೆ ನಡೆಸ್ತಾ ಇದ್ದಾರೆ. ಒಂದು ಹಂತದಲ್ಲಿ ಒಬ್ಬ ಶಂಕಿತನನ್ನ ವಶಪಡಿಸಿಕೊಂಡಿದ್ದಾರೆ ಅನ್ನುವಂತ ಮಾಹಿತಿ ಕೂಡ ಬರ್ತಾ ಇದೆ. ಆತ ಯಾರು, ಯಾರನ್ನ ವಶಪಡಿಸಿಕೊಂಡಿದ್ದಾರೆ, ಅವನಿಂದ ಏನು ಮಾಹಿತಿ ಸಿಗ್ತತೆ ಅನ್ನುವಂಥದ್ದು. ಬಹುಶಃ ಇಡೀ ದೇಶ ಹೈ ಅಲರ್ಟ್ ಆಗಿದೆ. ಈಗಾಗಲೇ ಮುಂಬೈ, ಬೆಂಗಳೂರು ಸೇರಿದಂತೆ ದೇಶದ ಅನೇಕ ಏನು ಆ, ನಗರಗಳಿದ್ದಾವೆ, ಅಲ್ಲೆಲ್ಲ ಹೈ ಅಲರ್ಟ್ ಅನ್ನ ಮಾಡಲಾಗ್ತಾ ಇದೆ. ಈಗಾಗಲೇ ಎಲ್ಲ ಏನು ರಾಜ್ಯಗಳಿಗೆ ಸಂದೇಶ ಕೂಡ ರವಾನೆಯಾಗಿದೆ. ಬಹುಶಃ ಇದು ಭಾರತ ದೇಶದಲ್ಲಿ ನಡೆದಿರುವಂತ ಒಂದು ಭೀಕರವಾಗಿರ್ತಕ್ಕಂಥ ಕೃತ್ಯ. ಇದರ ಇಂಚಿಂಚು ಮಾಹಿತಿಯನ್ನು ಕೂಡ ಸಂಘರ್ಷ ನ್ಯೂಸ್ ನಿಮಗೆ ನೀಡ್ತದೆ.